ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು ಎಷ್ಟನೇ ಎಪಿಸೋಡ್ಗೆ ಬಂದೀವಿ ಅಂದ್ರೆ, ಈ ನಮ್ಮದು ಈಗ 100 ಟನ್ ಟಾರ್ಗೆಟ್ ಅಂತಂದು ಏನು ನಾವು ಪ್ಲಾಂಟೇಶನ್ ಮಾಡಿದೆವು, ಇದು 10ನೇ ಎಪಿಸೋಡ್ ಇದು ನಮ್ಮದು. ಇವಾಗ ನಾವು ಏನು ಮಾಡೀವಿ ಅಂದ್ರೆ ಬೋದ್ ಏರ್ಸಾಕತ್ತೀವಿ. 117 ದಿನ ಆಯ್ತು ರೀ. ಮದರ್ ಶೋಟ್ ಮುರಿದು ಎಲ್ಲ ಇದು ಮಾಡಿದ್ದು ಕಬ್ಬು ನೋಡ್ರಿ ಅದು. ಈ ಎಲ್ಲ ತಳಿಗಳು 3 ತಳಿಗಳು ಅದಾವೆ. ಮುಂದೆ ನಿಮ್ಗೆ ಐತಿ ಮುಂದೆ ನೆಕ್ಸ್ಟ್ ವಿಡಿಯೋದಾಗ ಐತಿ ಎಲ್ಲ ತಳಿಗಳು ಯಾವ್ಯಾವ ರೀತಿ ಬೆಳ್ಯಾಕತ್ತೇವು ಯಾವ್ಯಾವೆಲ್ಲ ಅಂದು ನಿಮ್ಗೆ ಮತ್ತೆ ತೋರಿಸ್ತಾನೆ. ಈ ಸದ್ಯಕ್ಕೆ ಬೋದ್ ಏರ್ಸಿದ್ದೀವಿ ರೀ. ಬೋದ್ ಏರ್ಸೋ ಹೊತ್ನ್ಯಾಗ ಈಗ ನಮ್ಮಲ್ಲಿ ನಮಗೆ ಗೊತ್ತಿರ್ಬೇಕು, ನಮ್ಮದು ಬ್ಲ್ಯಾಕ್ ಸಾಯಿಲ್, ಸಾದಾ ಬ್ಲ್ಯಾಕ್ ಸಾಯಿಲ್ ಐತಿದು. ಹಿಂಗಾಗಿ ಏನೈತಿರಲ್ಲ, ನಾವು ಇದಕ್ಕೆ ಬೋದ್ ಏರ್ಸೋ ಹೊತ್ನ್ಯಾಗ ಏನೇನು ಮಾಡೀವಿ ಅಂದ್ರೆ ತಳದ ಹಿಡ್ಕೊಂಡು ನಿಮ್ಗೆ ಎಲ್ಲ ಹೇಳ್ಕೊತ ಹೇಳ್ಕೊತ ಬಂದಾನಿ. ನಾವು ಎಷ್ಟು ಟಾರ್ಗೆಟ್ 100 ಟನ್ ಟಾರ್ಗೆಟ್ಗೆ ನಾವು ಯಾವ್ಯಾವ ಗೊಬ್ಬರಗಳು ಎಷ್ಟೆಷ್ಟು ತೊಗೋಬೇಕು ಎಷ್ಟೆಷ್ಟಿಲ್ಲ ಅನ್ನೋದು ಎಲ್ಲ ನಿಮಗೆ ವಿವರವಾಗಿ ಹೇಳ್ಕೊತ ಹೇಳ್ಕೊತ ಬಂದಾನಿ. ಇವಾಗ ನಾವು ಏನು ಮಾಡೀವಿ ಅಂದ್ರೆ 1 ಎಕರೆ ನಿಮ್ಗೆ ಹೇಳ್ತನು. 1 ಎಕರೆಗೆ ಮೊದಲು ಉಲ್ಟಾ ಆ ಕಡೆಯಿಂದ ಬರೋದು. ಎಲ್ಲಿ NPK ಒಳಗೆ ಪೊಟ್ಯಾಶ್ ಒಂದು ಚೀಲ ಅಂತಿ 1 ಎಕರೆಗೆ 1 ಚೀಲ ಪೊಟ್ಯಾಶ್ ಹಾಕಿವು. ಎರಡನೇದು ರಂಜಕ ಬದಲು ಬತ್ತು, ನೈಟ್ರೋಜನ್ ಬದಲು ಬತ್ತು 20 20 0 13 ಒಂದು ಬ್ಯಾಗ, ಸಿಂಗಲ್ ಸೂಪರ್ ಫಾಸ್ಫೇಟ್ ಒಂದು ಬ್ಯಾಗ್, ಮುಂದೆ ಏನೈತಿ ಯೂರಿಯಾ ಗೋಲ್ಡ್ ಅದು ಒಂದು ಬ್ಯಾಗ್, ಮುಂದೆ ಏನೈತಿ 25 kg magnesium ಸಲ್ಫೇಟ. ಇಷ್ಟು ಹಾಕಿ ಏನೈತಿ ನಾವು ಎಕರೆಗೆ ಅಂದ್ರೆ ನಾವು 3 ಎಕರೆ ಇದು ಐತ್ರಿ ಇದು, ಇದ್ರದ 3 ಪಟ್ಟು ಮಾಡಿದ್ದೀವಿ ನಾವು ಅದನ್ನು. ಅದ ಸೇಮ್ ಗೊಬ್ಬರ 1 ಎಕರೆ ಎಂಬಲ್ಲ ನಾನು ನಿಮ್ಗೆ ಹೇಳಿ ಎಷ್ಟು ಗೊಬ್ಬರ ಹಾಕೋದಂತಂದ್ರೆ ಅಂತ ನಿಮ್ಮ ಇದು ನಮ್ದು ಏನೈತಿ ಈಗ ಅಂದ್ರೆ ಈಗ ಮನ್ಯಾಗ ಯಾವ್ಯಾವ ಕೊಡು ಗೊಬ್ಬರಗಳು ಅದಾವಲ್ಲ ಇವೆಲ್ಲ ಎಂಡ್ ಆಯ್ತು ರೀ. ಏನು ನೆಕ್ಸ್ಟ್ ಏನು ನಾವು ಮುಂದೆ ವಿಡಿಯೋ ಮಾಡ್ತಿರ್ತೀವಲ್ಲ ಅದ್ರದ್ರು ಅವು ಬೇರೆ ಗೊಬ್ಬರಗಳು ಬರ್ತಾವೆ, ಅದನ್ನು ನಿಮ್ಮ ಮುಂದೆ ಎಲ್ಲ ಹೇಳ್ಕೊತ ಹೋಗ್ತೀನಿ. ಇದನ್ನು ಈ ಗೊಬ್ಬರ ಯಾಕೆ ಇದನ್ನ ಕೊಡ್ಬೇಕಂದ್ರೆ 20 20 0 13 ಆಗಲಿ ಈ ಟೈಪ್ ಇದ್ದಿದ್ದು ಸಲ್ಫರ್ ಬೇಸ್ ಇದ್ದಿದ್ದು ಚಳಿಗಾಲ ಇರ್ತೈತಿ ಅದು. ಚಳಿಗಾಲದಾಗ ಏನಾಗ್ತೈತಿ ಅಂದ್ರೆ ಮಣ್ಣು ಆಲ್ಮೋಸ್ಟ್ ಕಾಂಪ್ಯಾಕ್ಟ್ ಆಗಿರ್ತೈತಿ. ಹಿಂಗಾಗಿ ಏನೈತಿಲ್ಲ ನಾವು ಮಣ್ಣು ಲೂಸ್ ಮಾಡುವಂಥವು, ಹೀಟ್ ಜನ್ರೇಟ್ ಆಗುವಂಥವು ನಾವು ಮಾಡಬೇಕಾಗ್ತೈತಿ. ಮತ್ತು ಇನ್ನೊಂದು ಏನೈತಿ, ಬೋದ ಏರ್ಸಿದ ಮೇಲೆ ಏನೈತಿ ನೀವು ಲಗೇನ ನೀರು ಕೊಡಂಗಿಲ್ಲ. ಜರ ನಿಮ್ಮ ಗೊಬ್ಬರ ಏನು ಹಾಕಿರ್ತಿರಲ್ಲ ನಮ್ಮಲ್ಲಿ ಅಂದ್ರೆ ನಿಮ್ಮ ಜಮೀನು ಹೆಂಗೈತಿ ಗೊತ್ತಿಲ್ಲ. ನಮ್ಮ ಜಮೀನು ಐತಿ pH level ತಟಸ್ಕ ಹಂಗೆ ಹಿಂಗೆ ನಾವು ಒಂದು ಲೆವೆಲ್ ತೊಗೊಂಡು ಬಂದಿದ್ದೀವಿ ನಾವು ಅದನ್ನು. ಹಿಂಗಾಗಿ ನಾವು ಮನ್ಯಾಗ ಮಲ್ಟಿಪ್ಲೈ ಮಾಡೋಕೆ ಅಲ್ಲೇ ಇಟ್ಬಿಡ್ತಾನೆ ರೀ. ಎಲ್ಲ ಗೊಬ್ಬರ ಹಾಕೊಂಡು ಕಿಸ್ನಿ ಅಂತಿ ಕಂಪಲ್ಸರಿ 8 ದಿವಸ ರೀ ಅಲ್ಲಿ ತನಕ ನಾನು ನೀರು ಕೊಡಂಗಿಲ್ಲ ಬೋದ್ ಏರ್ಸಿದ ಮೇಲೆ ರೀ. ಏನು ಎಲ್ಲ ಗೊಬ್ಬರ ಹಾಕಿಸಿದ ಬೋದ್ನ್ಯಾಗ ನಮ್ಮೆಲ್ಲ ಬೋದ್ನ್ಯಾಗ ಏರ್ಸಿಬಿಟ್ಟಿದ್ದೀವಿ ಇದನ್ನು ಮಣ್ಣೆಲ್ಲ. ಹಿಂಗಾಗಿ ಏನೈತಿಲ್ಲ ಇನ್ನು 8ನೇ ದಿವ್ಸಕ್ಕೆ ನಾವು ನೀರು ಕೊಡ್ತೀವಿ ಅದನ್ನು. ಅಂದ್ರೆ ಯಾಕೆ ಇದು ಮಾಡೋದಂದ್ರೆ ರೀ, ಒಂದನೇದು ಕಸ ಕಡ್ಡಿ ಏನು ಆಗಿರ್ತಾವಲ್ಲ ಅವೆಲ್ಲ ಏನೈತಿ ನಾವೇನು ಸಾಲು ಬಿಟ್ಟಿರ್ತಿಲ್ಲ ಅದ್ರೊಳಗೆ ಎಲ್ಲ ಕಟ್ಟಾಗಿ ಬಿದ್ದಿರ್ತಾವೆ, ಮತ್ತು ಪುನಃ ಹತ್ತುವಂಥ ಸಾಧ್ಯತೆ ಇರ್ತೈತಿ ಲಗೆ ನೀರು ಕೊಟ್ರೆ.
ಅದೊಂದು ಆಯಿತು. ಮತ್ತು ಎರಡನೇದು ಬೇರು ಕಟ್ಟಾಗಿರ್ತಾವೆ. ಮತ್ತು ಚಳಿಗಾಲ ಐತಿ ಅಂದ್ರೆ ಶಿಲೀಂಧ್ರ ಹಾವಳಿ ಹೆಚ್ಚಿರ್ತೈತಿ ಈ ಟೈಮ್ದಾಗ. ಹಿಂಗಾಗಿ ಶಿಲೀಂಧ್ರ ಸೇರ್ಕೊಂಡು ಬೆಳೆ ಒಂಥರ ಒಣಗಿದಂಗೆ, ಒಂಥರ ರಸ್ಟ್ ಬೀಳೋದು, ಈ ಟೈಪ್ ಭಾಳ ಕಾರಣ ಅದಾವೆ. ಅಂದ್ರೆ ಸೊರಗು ರೋಗದು ಬರ್ತಿರ್ತಾವೆ ಒಂದೊಂದು ತಳಿಗಳಿಗೆ. ಹಿಂಗಾಗಿ ಈ ಟೈಪ್ ಆಗ್ತೈತಿ ತಂದು ನಾವು ಲಗೆ ನೀರು ಕೊಡಂಗಿಲ್ಲ. ಹಿಂಗಾಗಿ ಏನೈತಿ, ಏನು ಕಟ್ಟಾಗಿರ್ತೈತಿರಲ್ಲ ಬೇರೆ, ಅದು ಅಲ್ಲೇ ಜರ ಒಣಗಿದಂಗೆ ಆಗ್ಬೇಕು. ಹೊಸ ಬೇರೆ ಬಿಡಲಿ, ತೊಂದರೆ ಇಲ್ಲ. ಹಿಂಗಾಗಿ ಅಂತ ನಾವು ಅದಕ್ಕೆ ಅದ್ರ ಸಂಬಂಧ ನಾವು ನೀರು ಕೊಡಂಗಿಲ್ಲ. 8 ದಿವಸ ಆದಿಂದ ನಾವು ನೀರು ಕೊಟ್ಟರೆ ಏನಾಕೈತಿ, ನಿಮ್ಗೇನು ಕಸ ಗಿಸ ಏನು ಇರ್ತೈತಿ ಅದು ಎಲ್ಲ ಒಣಗಿ ಹೋಗಿರ್ತೈತಿ. ಎರಡನೇದು ಬೇರೆ ಏನು ಕಟ್ಟಾಗಿರ್ತೈತಿ ಅದ್ರದ್ದು ಸಮಸ್ಯೆ ಏನಿರಂಗಿಲ್ಲ. ಆಯ್ತರ ಮೂರನೇದು ನಾವೇನು ನೀರು ಕೊಡ್ತಿರಲ್ಲ ಅವಾಗ ಏನಂತಿ ಕರೆಕ್ಟ್ ಅಂತ ಹೊಸ ರೂಟ್ ಬಿಡ್ತೈತಿ, ಗ್ರೋತ್ ಚಾಲು ಆಗ್ಲಕತ್ತೈತಿ. ಮತ್ತು ನೀರು ಕುಡ್ದಾರು ನಿಮ್ಗೊಂದು ವಿಚಾರ ಇಲ್ರಿ, ಚಳಿಗಾಲ ಐತಿ ಅಂದ್ರೆ ಅಗದಿ ಹೆಂಗಿರ್ಬೇಕಂದ್ರೆ ಹಗಲದ ನೀರು ಹಾಸೋದಿರ್ಬೇಕು. ಹಗಲದ ನೀರು ಹಾಸೋದಂದ್ರೆ ಇದು ಚಳಿಗಾಲದಾಗನ ಸಿಕ್ಕಂಗೆ ನೀರು ತುಂಬ್ಸಂಗಿಲ್ಲ. ನೀವೇನು ತುಂಬಿಸೋದು ಮಾಡೋದು ಇದ್ರೆ ನಿಮ್ದು ಏನೈತಿ ಬ್ಯಾಸ್ಗೆ ಟೈಮ್ದಾಗ ಅಷ್ಟೇ ಅದು. ಚಳಿಗಾಲದಾಗ ಏನಾಗ್ತೈತಿ, ನೀರು ಮ್ಯಾಲ ಪೋಲ್ ಆಗ್ತಿರಂಗಿಲ್ಲ. ಹಿಂಗಾಗಿ ಐತಿ ಮಣ್ಣು ಒಮ್ಮೆ ನೀವು ರಾತ್ರಿ ಟೈಮ್ ನೀರು ಹಚ್ಕಿಸಂದ ಜರ ಎಲ್ಲೇ ಮಲ್ತಿಲ್ಲ ನೀರು ಮಲ್ತಿಲ್ಲ ಅಲ್ಲಿ ಏನಾಗ್ತೈತಿ ಮಣ್ಣು ನಿಮ್ಗೆ ನೀವು ತಿಳ್ಕೋದು ಎಷ್ಟು ವಜನ್ ಮಾಡ್ತೀರಿ ಮಣ್ಣಿನ ಮೇಲೆ ಅದೇನಾಗ್ತೈತಿ ಮಣ್ಣು ಹಿಚ್ಕೋತ ಹೋಗ್ತೈತಿ. ಯಾವಾಗಲೂ ಮಣ್ಣು ಲೂಸ್ ಇಟ್ಕೋತಿರ್ಬೇಕು. ಎಲ್ಲಿ ತನಕ ನೀವು ಮಣ್ಣು ಲೂಸ್ ಇಡ್ತಿರಲ್ಲ ಅಲ್ಲಿ ತನಕ ಏನಾಗ್ತೈತಿ ನಿಮ್ಗೆ ಏನೈತಿ ನಿಮಗೆ ಬೆಳವಣಿಗೆ ಏನೈತಿ ಭಾರಿ ಗ್ರೋತ್ ಇರ್ತೈತಿ. ಮತ್ತು ನೀವು ಇದನ್ನು ಮಾಡ್ಲಿಕ್ಕೆ ಏನೈತಿ ನೀವು ಮನ್ಸಿಗೆ ಬಂದಂಗೆ ಮಾಡಿರಲ್ಲ ಅಷ್ಟೇ ಆಗಂಗಿಲ್ಲ. ಮತ್ತು ಇದು ಒಂಥರ ಒಂದು ತಲೆಯಾಗಿರ್ಬೇಕು ರೀ. ಈಗ ಗೊಬ್ಬರ ಏನೈತಿರಲ್ಲ ಈ ಸಾಲಿನ ಬಾಜು ಈಚೆ ಕಡೆ ಬಾಜು ಒಗಿಲಾಕ್ಬೇಕು. ಇಲ್ಲಿ ಒಗದಿಂದ ಏನೈತಿ ಮಣ್ಣ ಇದನ್ನು ಸಾಲು ಹೊಡಿತೀರ ಅದ್ರ ಮಣ್ಣು ಇದ್ರ ಮೇಲೆ ಬೀಳ್ತೈತಿ, ಮಣ್ಣು ಮುಚ್ತೈತಿ. ಸಾಲು ಬಿಟ್ಟ ಮೇಲೆ ಏನೈತಿಲ್ಲ ಹೆಚ್ಚು ಕಡಿಮೆ ನೀವು ಒಂದು 8 ದಿವಸ ಅಂತೂ ಬಿಡ್ಲಾಕ್ಬೇಕು. ಸುಮ್ಮನೆ ಹಂಗೆ ಸಾಲು ಬಿಟ್ಟದೀವಿ ತಿನ್ಸಿನ ಬೆನ್ನ ಮೇಲೆ ನೀರು ಹಚ್ಚಂಗಿಲ್ಲ. ಯಾಕಂತ ಕೇಳ್ರಿ ಚಳಿಗಾಲ ಇರ್ತೈತಿ, ಈಗ ಶಿಲೀಂಧ್ರ ಆದ ಬರೋ ಸಾಧ್ಯತೆ ಹೆಚ್ಚಿರ್ತೈತಿ. ಹಿಂಗಾಗಿ ಏನೈತಿಲ್ಲ ಗೊಬ್ಬರ ಒಗಿದು ಸುಮ್ಮ ಇದು ಮಾಡೋದು. ಬೇಕಾದ್ರೆ ಬೆಳೆಗಳು ಪೋಷಕಾಂಶ ಕೊಡೋದ್ರ ಮ್ಯಾಲ ಒಂದು 8 ದಿವಸದಾಗ ಏನು ಬಿಟ್ಟು ನಾವು ಏನು ನೀರು ಕೊಡ್ತಿರ್ತೀವಲ್ಲ ಗೊಬ್ಬರ ಹೆಂಗಾದ್ರೂ ಮನ್ಯಾಗ ಅಂದ್ರೆ ನಾವು ತಿಪ್ಪಿ ಗೊಬ್ಬರ ಎಲ್ಲ ಚೆನ್ನಾಗಿ ಹಾಕಿ ಚೊಲ್ತಂಗೆ ಹಾಕಿದ್ದೀವಿ ನಾವೀಗ. ಹಿಂಗಾಗಿ ಏನೈತಿಲ್ಲ ಅಲ್ಲಿ ಮಲ್ಟಿಪ್ಲೈ ಆಗ್ಲಿ ತಂದು ನಾವು ಬಿಟ್ಟಿರ್ತೀವಿ. ಅದ್ರ ನೀವು ಬೇರೆದವ್ರು ಹಂಗೆ ಈ ಟೈಪ್ ಮಾಡಿ ಸುದ್ದ ಆಗ್ತೈತಿ ಇಲ್ಲ ಗೊತ್ತಿಲ್ಲ. ನಮ್ಮ ಮಣ್ಣಿನ pH ಹೆಚ್ಚು ಕಡಿಮೆ ಕರೆಕ್ಟ್ ಅದಾವ ಈಗ. ಅಂದ್ರೆ ನಮಗೆ ಕೈಯಾಗ ಬಂದಂಗ ಅಂತ ತಿಳ್ಕೊಂಬಿಡ್ರಿ ನೀವು. ಮಣ್ಣು ಆ ಲೆವೆಲ್ಗೆ ಬಂದೈತಿ. ನಾವೇಂತಿ 8 ದಿವ್ಸ ಮಣ್ಣಾಗ ಅಲ್ಲೇ ಗೊಬ್ಬರ ಇದು ಮಾಡಿ ಅಲ್ಲೇ ಬಿಡ್ತೀವಿ. ಮ್ಯಾಲೆ ಏನೈತಲ್ಲ ಒಂದು ಸ್ಪ್ರೇ ತಗೋ ಲೆಕ್ಕ ಇಟ್ಟಿದ್ದೀವಿ ನಾವು. ಅನ್ಕ ತಕ ಏನಂತಾರಲ್ಲ ಈಗ ಜರ ಬೇರ ಗೀರ ಎಲ್ಲ ಕಟ್ಟಾಗಿ ಏನೋ ಸಮಸ್ಯೆ ಆಗಿರಲಿ ಬಿಟ್ಟಿರಲಿ ಆ ಗೊಬ್ಬರನ ನಾವು ನೀರು ಕುಡ್ತಕ ತಗೋತಿರಂಗಿಲ್ಲ. ಹಿಂಗಾಗಿ ಏನೈತಲ್ಲ ನಾವು ಮ್ಯಾಲ ಒಂದು ಸ್ಪ್ರೇ ತಗೋತೀವಿ. ನೆಕ್ಸ್ಟ್ ಇದ್ರೊಳಗೆ ಈಗೇನ ಈಗ ಈಗ ಬೋದಿ ಒಡೆಯತ್ ಇದು ಮಾಡತ್ತಾರಲ್ಲ ಏನೋ ಒಂದು 2-3 ದಿನ ಬಿಟ್ಟು ಒಂದು ಸ್ಪ್ರೇ ತೊಗೋತೀವಿ. ಸ್ಪ್ರೇ ತೊಗೊಂಡ್ಕಿಸಿಂದ ಏನೈತಿಲ್ಲ ನೆಕ್ಸ್ಟ್ ಆ ಸ್ಪ್ರೇದು ಏನೈತಿಲ್ಲ ಅದಕ್ಕೆ ಪೋಷಕಾಂಶ ಆಗಿ ಸಿಗ್ಲಾಕತ್ತೈತಿ ಐತೆ. ನೆಕ್ಸ್ಟ್ ಬೆನ್ನ ಮೇಲೆ ನೀರು ಕೊಟ್ಬಿಡ್ತೀವಿ. ಅಂದ್ರೆ ಇಲ್ಲಿ ಅಂದ್ರೆ ಈ ಬೇರ್ ಕಟ್ ಆದ್ಮೇಲೆ ಏನೈತಲ್ಲ, ಅವು ಜರ ವೀಕ್ ಆಗೋ ಸಾಧ್ಯತೆ ಹೆಚ್ಚಿರ್ತೈತಿ. ಹಿಂಗಾಗಿ ಅಂತಲೇ ಅದ್ ಮ್ಯಾಲೆ ಒಂದು ಸ್ಪ್ರೇ ಕೊಟ್ಬಿಡೋದು. ಬೇಕಾದ್ರೆ ಒಂದು fungicide ತೊಗೊಂಡ್ರು ಏನು ಅಡ್ಡಿ ಇಲ್ಲ. ನಾವೇನಂತ ನಾವು ಈ ನಮ್ಮ ಶೆಡ್ಯೂಲ್ ಪ್ರಕಾರ ಏನೈತಲ್ಲ ಅದು ನಾವು ಅದನ್ನ ಕೊಡೋರ್ದು ಈಗ ಈ ರೀತಿ ಮಾಡ್ಕೋದು ನೋಡ್ರಿ. ನೋಡ್ರಿ, ನಾವೇನೈತ್ರಲ್ಲ ವರ್ಷ 4.5 ಫುಟ್ ಕೊಡ್ತಿದ್ದೀವಿ. ಈ ವರ್ಷ ಜರ ಕಡಿಮೆ ಮಾಡಿದ್ವಿ. ಅಂದ್ರೆ ನಾವು ವರ್ಷ ವರ್ಷ ಸೇಮ್ ಒಂದೇ ಟೈಪ್ ಇರಬಾರ್ದು ಅನ್ನೋ ಉದ್ದೇಶದಿಂದ ಏನೈತಿ ಈ ಸಲ 4 4 2 ತಂದು ಮಾಡ್ತಾರಲ್ಲ, ಆ ಟೈಪ ಸಾಲ್ವ್ ಮಾಡಿದ್ವಿ ನಾವು ಇದನ್ನು. ನೆಕ್ಸ್ಟ್ ಏನೈತಿ ಅಂದ್ರೆ ಇದನ್ನು ಪರ್ಮನೆಂಟ್ ಅಲ್ಲ, ಮತ್ತು ಮುಂದಿನ ವರ್ಷ ನಾವು ಮತ್ತೆ ಹೊಸ ಪ್ಲಾಂಟೇಶನ್ ಮಾಡ್ತಿಲ್ಲ, ಅವಾಗ ಮತ್ತೆ 4.5 5 ಹಿಂಗೆ ತೊಗೋತೀವಿ. ಅಂದ್ರೆ ಪ್ರತಿ ವರ್ಷ ಒಂದೇ ಸೇಮ್ ಇರಬಾರ್ದು. ಅಂದ್ರೆ ಬೋಧುಗಳು ಚೇಂಜ್ ಆಗ್ಬೇಕು. ಒಂದೇ ಜಾಗದಾಗ ಒಂದೇ ಸೇಮ ಬಿತ್ತದ ಅಲ್ಲಿ ಅಂತ ಪೋಷಕಾಂಶದ ಕೊರತೆ ಇರೋ ಸಾಧ್ಯತೆ ಹೆಚ್ಚಿರ್ತೈತಿ. ಮತ್ತು ಅಲ್ಲಿ ಮಣ್ಣು ಗಟ್ಟಿ ಆಗ್ತಿರ್ತೈತಿ. ಹಿಂಗಾಗಿ ಏನಾಕತಿ ಚೇಂಜ್ ಮಾಡ್ಕೊತಿರ್ಬೇಕು. ಈ ಟೈಪ್ ಏನೈತಲ್ಲ ಸರಿಯಾಗಿ ಯಾವ್ಯಾವ ಟೈಮ್ಗೆ ಹೆಂಗೆ ಹೆಂಗೆ ಗೊಬ್ಬರ ಕೊಡಬೇಕು ಇದು ನಮ್ಮಲ್ಲಿ ವಿಚಾರ ಇರ್ಬೇಕು. ಅದ ನೀವು ಜಾನ್ವರಿ ಫೆಬ್ರವರಿ ಈ ಟೈಪ್ ಹೋಯ್ತಿಲ್ಲೋ ಅವಾಗ ಏನಂತಿ ನೀವೇನು 20 20 0 13 ಇಂಥ ಗೊಬ್ಬರ ಕೊಡುವಂಥ ಅವಶ್ಯಕತೆ ಏನು ಬೀಳಂಗಿಲ್ಲ. ಅವಾಗ ನೀವು ಬೇಕಾದ 10 26 ಇಂಥವೇನು ನೀವೇನು ಬೇಕಾದ್ ಮಾಡ್ಬೋದು. 9 24 24 24 0 ಇಂಥವೆಲ್ಲ ನೀವು ಕೊಡ್ಬೋದು. ಆದ್ರೆ ಇನ್ನೊಂದು DAP ಯಾರು ಯೂಸ್ ಮಾಡ್ಬೇಕಂದ್ರೆ ಆಲ್ಮೋಸ್ಟ್ ಜರ ಗರಸ್ನೆಲ್ಲ ಉಸ್ಕಿನೆಲ್ಲ ಏನಿರ್ತಾವಲ್ಲ ಅವ್ರು DAP use ಮಾಡಿರಿ ನಡಿತೈತಿ. ಯಾಕಂತೇಳಿ ಅದ್ರದ್ದು pH level ಜರ ಜಾಸ್ತಿ ಇರ್ತೈತಿ. ನಮ್ಮ ಬ್ಲ್ಯಾಕ್ ಸಾಯಿಲ್ಗೆ ಅಂತಿ ಅದು ನಡೆಯಂಗಿಲ್ಲ. ಅನಿವಾರ್ಯ ಇದ್ರೆ ನೀವು ಹಾಕ ಸಿಗವಲ್ದಂದ್ರೂ ನೀವು ಏನು ಮಾಡಿರಿ, ಒಂದು ತೊಡೆ DAP ತಗೋರಿ, ಒಂದು ತೊಡೆ ಏನೈತಿ ಸಿಂಗಲ್ ಸೂಪರ್ ಫಾಸ್ಫೇಟ ಎರಡು ಮಿಕ್ಸ್ ಮಾಡ್ಕೊಂಡು ಕೇಸಿಂದ ಅರಂಜಕದ ನೀವು ಅದ್ರದ್ದು ನಿವಾರಣೆ ಮಾಡಿರಿ. ಅದು ಒಂಥರ ಇದನ್ನ ಆಗ್ತೈತಿ. ಯಾಕಂತ ಕೇಳಿ DAPನ ಯಾಕೆ ಜಾಸ್ತಿ ಮಂದಿ ತೊಗೋತಾರಂದ್ರೆ ಅದಕ್ಕೆ ಸಬ್ಸಿಡಿ ಐತಿ, ಮತ್ತು ಎಲ್ಲ ಗೊಬ್ಬರಗಳು ಕಾಸ್ಟ್ಲಿ ಅದಾವೆ. ನಾನು ಏನು ಮಾಡೋಕೆ ಬರಲ್ಲ, ಜನ ಅದಕ್ಕೆ ಹೋಗೋದು ಸ್ವಾಭಾವಿಕ. DAP ಜಾಗದಾಗ ಮತ್ತು ನೀವು ಮತ್ತೊಂದು ಐತಿ, ನೀವು MAP ಅಂತ ಸಿಗ್ತೈತಿ, ಅದನ್ನ ತಗೋರಿ ನೀವು, ನಡಿತೈತಿ, ಏನು ತೊಂದರೆ ಇಲ್ಲ. ಈ ಟೈಪ್ ಏನಂತೀರಿ ನೀವು ಮಾಡ್ಕೋರಿ ಅಂತ ಕರೆಕ್ಟ್ ನೀವು ಒಂದು ಲೆವೆಲ್ಕಂತರೂ ಆರಾಮ್ಸಿರಿ. ನೋಡಿ, ಮೇನ್ ಅದು ಏನೈತಿ ಅಂದ್ರೆ ನೀರಿಂದ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ನೀರು ನೀವು ಅಡತಿಡ ಕೊಡೋದ್ರಿಂದ ಹೊಟ್ಟೆ ಮಾಡಕ್ಕೆ ಹೋಗ್ಬೇಡ್ರಿ. ಗೊಬ್ಬರ ಬೇಕಾದ್ರೆ ಕಡಿಮೆ ಹಾಕೋರಿ, ಏನೋ ಮಾಡಿರಿ, ಒಂದು 5 ಟನ್ ಕಡಿಮೆ ಬೆಳೆದ ಬೆಳಿವಲ್ದಕ್ಕೆ ನೀವು ಏನು ರಾಸಾಯನಿಕ ಕೊಟ್ಟಿರ್ತಿರಲ್ಲ ಅದರಿಂದಲೇ ಬೆಳಿತೈತಿ ಅಂತ ತಿಳ್ಕೊಂಡಿರಿ ನೀವು. ಮಣ್ಣು ಎಷ್ಟು ಚಂದಾಗಿ ಇಟ್ಕೋತೀರಿ ಅದಕ್ಕೆ ರಾಸಾಯನಿಕ ಹಾಕಿದ್ಕೆ ಕೆಲಸ ಮಾಡ್ತೈತಿ. ಮತ್ತು ನೀವು ಮಣ್ಣನ್ನು ಸುದ್ದಿ ಇರ್ಲಿಕ್ಕೆ ನೀವು ಬೇಕಾದಷ್ಟು ನೀವು ರಾಸಾಯನಿಕ ಹಾಕಕ್ಕೆ ಹೋಗ್ರಿ, ಒಟ್ಟೆ ಕೆಲಸ ಮಾಡೋಂಗಿಲ್ಲ. ಭಾಳ ಅಲ್ಲೇ ಏನಾಕೈತಿ, ಭೂಮಿ ಮೇಲೆ ಅಲ್ಲೇ ಬೆಳೆನೂ ತಿನ್ನಂಗಿಲ್ಲ, ಅಲ್ಲೇ ಉಳಿದು ಏನಾಗ್ತೈತಿ, ಮಣ್ಣನ್ನು ಹಾಳು ಮಾಡಿಬಿಡ್ತೀರಿ. ಈ ಟೈಪ್ ಆಕೈತಿ ನೋಡಿ ಅಂತಿ. ಸರಿಯಾಗಿ ವರ್ಷದಿಂದ ವರ್ಷಕ್ಕೆ ಅಂತ ತಿಳ್ಕೊಂತ ಯೋಗ್ಯ ಇದ್ರೊಳಗೆ ಅಂತಿ ಕೃಷಿ ಮಾಡ್ಕೊತ ಹೋಗ್ರಿ, ನಿಮ್ಗೆ ಆದಾಯನೂ ಸಿಗ್ತೈತಿ, ಇಳುವರಿನೂ ಸಿಗ್ತೈತಿ. ಈ ಟೈಪ್ ಮಾಡಿರಿ. ಮತ್ತು ಇನ್ನೊಂದು ರೀ, ನಿಮ್ಮಲ್ಲಿ ಯಾವುದೋ ತಳಿ ಆಗಲಿ ಏನೇ ಆಗಲಿ ಹಚ್ಚು ಹೊತ್ನ್ಯಾಗ ಏನೈತಿ ನಿಮ್ಮ ಫ್ಯಾಕ್ಟ್ರಿನವ್ರು ಯಾವ ಒಯ್ತಾರೋ ಯಾವ ಇಲ್ಲ ಇದನ್ನೆಲ್ಲ ತಿಳ್ಕೊಂಡು ಮಾಡ್ಕೊಂಡು ಹಚ್ಕೋತ ಬರ್ರಿ. ಯಾಕಂತ ಕೇಳಿ ಒಬ್ಬರು ಅದನ್ನು ನಿಮ್ಮ ಚಂದಾಗಿ ನೋಡ್ಕೊಂಡು ಕದ್ದಿ ಕಡ್ದು ಬೆಳೆಸೋದು ಮತ್ತು ಅವ್ರನ್ನ ಟೈಪ್ ಇದು ಮಾಡೋದು ಆಲ್ಮೋಸ್ಟ್ ಎಲ್ಲ ಹೋಗ್ತಾವೆ. ಅದೇನು ಮುಂದೆ ಏನು ತೊಂದರೆ ಇರಂಗಿಲ್ಲ. ಆದ್ರೆ ತಳದಾಗ ಏನೈತಿ ಸ್ಟಾರ್ಟಿಂಗ್ ಅಂದ್ರೆ ಅಡ್ಸಾಲಿ ಮಾಡೋರ್ದು ಇರ್ತಿರ್ಲೆ, ಅವೆಲ್ಲ ತಿಳ್ಕೊಂಡು ಕಿಸ್ಕೊಂಡು ಮಾಡ್ಕೊಂಡು ಇದು ಮಾಡಿರಿ. ಸರಿಯಾಗಿ ಒಂದು ರೀತಿಲಿ ತೊಗೊಂಡೋಗ್ರಿ, ಈ ಟೈಪ್ ಮಾಡ್ಕೊತ ಹೋಗ್ರಿ. ನಾ ಮತ್ತೆ ಏನಂತಿ ನಿಮ್ಗೆ ಮುಂದಿನ ಎಪಿಸೋಡ್ಗೆ ಮತ್ತೆ ಭೇಟಿ ಹಾಕೋನು. ಅಲ್ಲಿ ತನಕ ಏನಂತಿರ್ಲಿ, ನಮಸ್ಕಾರ.